ನಗು ನಮ್ಮ ಒತ್ತಡವನ್ನು ಕಮ್ಮಿ ಮಾಡುತ್ತೆ. ನಿಮ್ಗೇನೋ ತುಂಬ ಒತ್ತಡ ಇದೆ ಅಂತೇಳಿ ಆವಾಗ ಸ್ವಲ್ಪ ಯಾವುದೋ ಒಂದು ಕಾಮಿಡಿ ಶೋ ನೋಡೋದೇ ಆಗಲಿ ಅಥವಾ ಒಂದು ಜೋಕ್ಸ್ನ ಫ್ರೆಂಡ್ಸ್ ಜೊತೆ ಕ್ರ್ಯಾಕ್ ಮಾಡೋದೇ ಆಗಲಿ ಆ ಒತ್ತಡವನ್ನು ನಿವಾರಣೆ ಮಾಡುತ್ತೆ. ಅಂದರೆ ಮನಸ್ಸು ಬಿಚ್ಚಿ ನಕ್ಕಿ ಸಂತೋಷವಾಗಿದ್ದಾಗ ಏನಾಗುತ್ತೆ ಅಂದರೆ ಆ ದಿನ ನೀವು ನೋಡಿ ಒಂದು ಒಳ್ಳೆ ನಿದ್ದೆ ಬರುತ್ತೆ, ನಿಮಗೆ ಚೆನ್ನಾಗಿ ಮೆಲಟೋನಿನ್ ಸೆಕ್ರೀಷನ್ ಆಗುತ್ತೆ. ನಮ್ಮ ಗುಡ್ ಹಾರ್ಮೋನ್ಸ್ಗಳು ಚೆನ್ನಾಗಿ ಸೆಕ್ರೀಷನ್ ಆಗಬೇಕು ಅಂತಂದರೆ ನಗು ತುಂಬಾ ಅಗತ್ಯ. ಇದು ಒಂಥರ ಕಂಟೇಜಿಯಸ್ ಅಂತ ಅನ್ಬೋದು, ಈ ಸಾಂಕ್ರಾಮಿಕ ಅಂತ.
Exactly.
ಈಗ ನೀವು ನಗ್ತಿದ್ರೆ ನಿಮ್ಮ ನೋಡಿ ನಾನು ನಗ್ತೀನಿ, ಮತ್ತೊಬ್ಬರು ನಗ್ತಾರೆ,
ಸೆನ್ಸ್ ಆಫ್ ಹ್ಯೂಮರ್ ಇರೋ ಜೊತೆಗೆ ನೀವಿದ್ದರೆ ಅಟ್ಲೀಸ್ಟ್ ನೀವು ಕೂಡ ನಗ್ತೀರಾ.
ಅವರು ಸ್ಟ್ರೆಸ್ ಬಸ್ಟರ್ಸ್ ಥರ.
ಸ್ಟ್ರೆಸ್ ಬಸ್ಟರ್ ಥರ ಅವರು.
ಹೌದು, ಪ್ರತಿದಿನ ನಿಮಗೆ ನಗದಕ್ಕೆ ಕಾರಣಗಳು ಹುಡ್ಕಂತ ಹೋಗ್ಬೇಕಾಗಿಲ್ಲ ಅಥವಾ ಕಾಮಿಡಿ ಶೋಗೆ ಹೋಗಬೇಕು ಅಂತ ಏನಿಲ್ಲ.
ಕರೆಕ್ಟ್.
ಡೇ ಟು ಡೇ ಆ್ಯಕ್ಟಿವಿಟಿಗಳಲ್ಲಿ ನಿಮಗೆ ಬೇಕಾದಷ್ಟು ಹಾಸ್ಯ ಸಿಕ್ಕುತ್ತೆ ನಿಮಗೆ, ಅದನ್ನು ನಾವು ಎಂಜಾಯ್ ಮಾಡ್ತಾ ಬರ್ಬೋದು.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಯೂನಿವರ್ಸಿಟಿ ಆಫ್ ಮೈಸೂರಿನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರು ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ ಸರ್.
ಇವತ್ತು ನಾನು ನಮ್ಮ ಲೈಫ್ನಲ್ಲಿ ಇರುವಂಥ ಒಂದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ, ಆದರೆ ಭಾಳ ಅದ್ರ ಬಗ್ಗೆ ನಾವು ಇಗ್ನೋರೆಂಟ್ ಆಗಿರುವಂಥ ವಿಚಾರದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇನೆಂದರೆ ನಗು ಮತ್ತು ಮುಗುಳ್ನಗೆ. ಯೂಶ್ವಲಿ ನಾವು ಯಾರನ್ನಾದ್ರೂ ನೋಡಿದರೆ ಒಂದು ಮುಗುಳ್ನಗೆ ಸೂಸಬೇಕು, ಬೀರಬೇಕು ಅಂತ ಒಂದಿದೆ.
ಹೌದು.
ನಾವು ಬೀರ್ತೀವಿ ಕೂಡ.
ಹ್ಞೂ
ಕೆಲವೊಂದು ಸಲ ನ್ಯಾಚುರಲಾಗಿ ಬರುತ್ತೆ, ಕೆಲವೊಂದು ಸಲ ಆರ್ಟಿಫಿಷಿಯಲಾಗಿ ಕೂಡ ಸುಮ್ಮನೆ ಆ ಥರ ಮಾಡ್ತೀವಿ. ಅದೆಲ್ಲ ಇರುತ್ತೆ, ಮನುಷ್ಯರ ಮನಸ್ಸು ಬೇರೆ ಬೇರೆ ಥರ ಇರುತ್ತೆ. ಬಟ್ ನಗು ಮತ್ತು ಮುಗುಳ್ನಗೆ ಕೇವಲ ನಾವು ಒಂದು ಸೋಷಲ್ ಒಂದು ಪ್ಯಾಟರ್ನ್, ಒಂದು ಸೋಷಲ್ ಒಂದು ಎಟಿಕೆಸಿ ಅಂತಾರಲ್ಲ, ಅವ್ರ ಎದುರುಗಡೆ ಅಷ್ಟೇ ಅಂತ ನಾವು ಅಂದ್ಕೊಂಡಿದ್ವಿ.
ಹೌದು. ಹ್ಞೂ
ಬಟ್ ಅದು ಅಷ್ಟೇನಾ, ಅಥವಾ ಈ ನಗುವಿನ ಹಿಂದೆ, ಈ ಮುಗುಳ್ನಗೆ ಹಿಂದೆ ಏನಾದರೂ ಸೈನ್ಸ್ ಕೆಲಸ ಮಾಡುತ್ತಾ, ಸೈಂಟಿಫಿಕ್ ಆಗಿ ಏನಾದರೂ ನಮ್ಮ ದೇಹದೊಳಗಡೆ ಏನಾದರೂ ಬದಲಾವಣೆ ಆಗುತ್ತಾ, ಆ ಥರದ ಬಗ್ಗೆ ಏನಾದರೂ ಹೇಳ್ಬೋದಾ?
ಸರ್, ಮೊದಲನೇದಾಗಿ ನಗು ಅಥವಾ ಮುಗುಳ್ನಗೆ ಅಂತಿದೆಯಲ್ಲ, ಅದು ದೇವರು ನಮಗೆ ನೀಡಿರುವ ಒಂದು ವರದಾನ ಅಂತ ಅನ್ಬಹುದು. ನೀವು ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತಂದರೆ ಈ ಎರಡೂ ನಮಗೆ ಬೇಕೇ ಬೇಕು. ಈಗ ನಮಗೆ ನೀರು, ಗಾಳಿ, ಊಟ ಎಷ್ಟು ಮುಖ್ಯನೋ ಅದೇ ರೀತಿ ನಗು ಅನ್ನೋದು, ಮುಗುಳ್ನಗೆ ಅನ್ನೋದಿದೆಯಲ್ಲ, ಅದು ಅಷ್ಟೇ ನಮಗೆ ಇಂಪಾರ್ಟೆಂಟು. ಆದರೆ ಅದ್ರ ಬಗ್ಗೆ ನಮಗೆ ಸಾಮಾನ್ಯವಾಗಿ ನಾವು ಯೋಚನೆ ಮಾಡಿಲ್ಲ, ಇದು ಇಂಪಾರ್ಟೆಂಟಾ ಅಲ್ವಾ ಅಂಥೇಳಿ.
ಹೌದು ಹೌದು ಹೌದು
ನನಗೆ ಸಾಮಾನ್ಯ ನಗು ಅಂತ ಅಂದ ತಕ್ಷಣ ಮುಗುಳ್ನಗೆ ಅಂದಾಗ ನನಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜ್ಞಾಪಕ ಬರುತ್ತೆ.
ಹೌದು ಹೌದು ಹೌದು
ಆ ಥರದ ಮುಗುಳ್ನಗೆ, ಆ ಥರದ ನಗು ಇರುವ ಪರ್ಸನ್ನು ಅಂದರೆ ಅವರು ಅದಕ್ಕೇ ಒಂದು ಅನ್ವರ್ಥ ಅಂತಾರೆ ನೋಡಿ. ಆ ನಗು ಅಂದಿದ ತಕ್ಷಣ ನಮ್ಮ ಕಣ್ಮುಂದೆ ಒಂದು ಪಿಕ್ಚರೈಸ್ ಆಗೋದು ಪುನೀತ್ ರಾಜ್ಕುಮಾರ್. ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಏಕೆಂದರೆ ಅಂಥ ಒಂದು ಅಟ್ರಾಕ್ಟಿವ್ ಮತ್ತು ನಿಷ್ಕಲ್ಮಶವಾದ ನಗು ಅಂತಂತೀವಲ್ಲ, ಅದು ಒಂಥರ ಆ ಫೇಸಲ್ಲೇ ಗೊತ್ತಾಗುತ್ತೆ.
ಹ್ಞೂ ಹೌದು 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 ಹೌದು
ಹಾಗಾಗಿ ಒಂದು ಮುಗುಳ್ನಗೆ ಅಥವಾ ನಗು ಅಂತ ನಾವು ನೋಡಿದಾಗ ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕೇ ಬೇಕು. ಬರೀ ಮನುಷ್ಯ ಅಲ್ಲ, ಪ್ರಾಣಿಗಳು ಸಹ ನಗುತ್ತೆ. ನೀವು ಸಾಮಾನ್ಯ ನೋಡಿರ್ಬೋದು, ಪ್ರಾಣಿಗಳು ಆಟ ಆಡಬೇಕಾದ್ರೆ ಅವುಗಳಲ್ಲೂ ಒಂದು ನಗು ಅಥವಾ ಅದೊಂದು ಕಮ್ಯುನಿಕೇಷನ್, ಅದು ಮುಗುಳು ನಗೆ ಅಥವಾ ನಗು ಇದೆಯಲ್ಲ, ಈಗ ಯಾರೋ ಒಬ್ಬರು ಬರ್ತಿದ್ದಾರೆ ಅಂದರೆ ನಮ್ಮ ಮುಖದ ಮೇಲೆ ಒಂದು ಮುಗುಳುನಗೆ ಇರುತ್ತಲ್ಲ, ಅದು ಕನೆಕ್ಟ್ ಆಗ್ತೀವಿ ನಾವು. ಜನರ ಜೊತೆ ನಾವು ಕನೆಕ್ಟ್ ಆಗಬೇಕು ಅಂದರೆ ನಾವು ಮುಖನ ಗಂಟಿಕೊಂಡಾಗ ಆಗೋದಿಲ್ಲ. ಒಂದು ಮುಖದ ಮೇಲೆ ತೆಳುವಾಗಿ ಒಂದು ಮುಗುಳ್ನಗೆ, ಅಪರಿಚಿತರಾದರೂ ಪರವಾಗಿಲ್ಲ, ಯಾರೋ ಬರ್ತಾ ಇದ್ದಾರೆ, ಅಪರಿಚಿತರ ಪರಿಚಯ ಇಲ್ಲ, ಬಟ್ ಒಂದು ಸ್ಮೈಲ್ ಅನ್ನೋದಿದೆಯಲ್ಲ, ಸುಮ್ಮನೆ ಒಂದು ಮುಗುಳ್ನಗೆ, ಅದು ಕನೆಕ್ಟ್ ಮಾಡ್ತಾ ಬರುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಈ ನಗು ಅಥವಾ ಮುಗುಳ್ನಗೆ ಅನ್ನೋದಿದೆಯಲ್ಲ, ಇದನ್ನ ಬಾಲ್ಯದಲ್ಲಿ ಎಳೆ ಮಕ್ಕಳಿಂದನೂ ನಾವು ನೋಡ್ಬೋದು. ಬಾಲ್ಯದಿಂದ ಆರಂಭ ಆಗುತ್ತೆ, ಆದರೆ ಬೆಳೀತಾ ಬೆಳೀತಾ ಏನಾಗುತ್ತೆ, ಇದು ಕಮ್ಮಿ ಆಗ್ತಾ ಬರುತ್ತೆ. ಮಕ್ಕಳು ಪ್ರತಿದಿನ 400 ಬಾರಿ ನಗಾಡ್ತಾರೆ, 400 ಟೈಮ್ಸ್ ನಗ್ತಾರೆ ಮಕ್ಕಳುಗಳು, ಅದಕ್ಕೆ ಅವರು ಅಷ್ಟು ಚೆನ್ನಾಗಿರ್ತಾರೆ.
ನಿಜ ನಿಜ ಮೇಡಮ್.
ಆದರೆ ಗ್ರ್ಯಾಜುಯಲ್ ಆಗಿ ಅವರು ಬೆಳೀತಾ ಬಂದಂಗೆ ಏನಾಗುತ್ತೆ ಅಂದರೆ, ದೊಡ್ಡವರು ವಯಸ್ಕರು ಅಂತ ನಾವೇನು ಹೇಳ್ತೀವಿ, ಅವರು ಪ್ರತಿದಿನ 15 ಬಾರಿ ಮಾತ್ರ ನಗುವಂತಹ ಸಾಧ್ಯತೆ, ಅದೇ ಜಾಸ್ತಿ 15 ಬಾರಿ. ಕೆಲವ್ರು ಏನು ಮಾಡ್ತಾರೆ, ಯಾವಾಗಲೂ ಸಂತೋಷವಾಗಿರ್ತಾರೆ, ನಗ್ತಾ ಇರ್ತಾರೆ. ಹಾಗಾಗಿ ಈ ನಗು ಮತ್ತು ನಮ್ಮ ಆಯಸ್ ವರ್ಧನೆ ಅಂತ ನಾವೇನು ಹೇಳ್ತೀವಿ, ನಮ್ಮ ಆಯಸ್ಸು ಹೆಚ್ಚಾಗೋಕ್ಕೆ ಇವೆರಡಕ್ಕೂ ಬಹಳ ಒಂದು ಅವಿನಾಭಾವ ಸಂಬಂಧ ಇದೆ ಅಂತಲೇ ಹೇಳ್ಬೋದು. ಯಾರು ಹೆಚ್ಚು ನಗ್ತಾರೆ, ಮುಗುಳು ನಗ್ತಾರೆ ಅಂಥವರು ಬಹಳ ಹೆಚ್ಚು ದಿನ ಅವರು ಯಾವುದೇ ರೀತಿಯ ಕಾಯಿಲೆಗಳು ಇಲ್ಲದಂತೆ ಬದುಕ್ತಾರೆ. ಇದರ ಒಂದು ವಿಶೇಷತೆಯನ್ನು ಅರಿತಿರುವಂತಹ ವೈದ್ಯರುಗಳು ಈ ಲಾಫಿಂಗ್ ಕ್ಲಬ್ ಅಂತೆಲ್ಲ ಇರುತ್ತೆ ನೋಡಿ, ನೀವು ಈ ಪಾರ್ಕ್ಗಳಲ್ಲಿ ಹೋದರೆ ಬಹಳಷ್ಟು ಜನ ಸೇರ್ಕೊಂಡು ಬೇರೆ ಬೇರೆ ಥರದ ಆ್ಯಕ್ಷನ್ ಮಾಡ್ತಾ ಇರ್ತಾರೆ. ಅದು ಅವ್ರಿಗಿನ್ನ ನೋಡೋರಿಗೆ ನಗು ಬರ್ತಾ ಇರುತ್ತೆ.
ಹೌದೌದು ಹೌದು,
ಎಲ್ಲ ವಯಸ್ಸಾಗಿರುತ್ತೆ, ಬಟ್ ಅವರು ಆಹಾ ಹಾ ಇಹಿ ಹಿ ಹೂ ಅನ್ಬೇಕಾದ್ರೆ ಅದು ಕೇಳೋರಿಗೆ ನಗು ಬರುತ್ತೆ. ಹಾಗಾಗಿ ನಗು ಅನ್ನೋದು ನಮಗೆ ಒಂಥರ ಸಂಜೀವಿನಿ ಥರ. ಮತ್ತು ನಮಗೆ ನಗು ಅಥವಾ ಒಂದು ಮುಗುಳ್ನಗೆ ಇದ್ದಾಗ ನಿಮಗೆ ಯಾವುದೇ ರೀತಿಯ ನೋವುಗಳು ಗೊತ್ತಾಗೋದಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದರೆ, ಮಕ್ಕಳಿಗೆ ನೀವು ಈ ವ್ಯಾಕ್ಸಿನೇಷನ್ ಏನೋ ಮಾಡಿಸ್ತಾ ಇರ್ತೀರ, ನಗಿಸ್ಕೊಂಡು ಮಕ್ಕಳನ್ನ ಆಟ ಆಡಿಸ್ಬೇಕಾದ್ರೆ ನಿಮಗೆ ವ್ಯಾಕ್ಸಿನೇಷನ್ ಮಾಡಿದೇ ಗೊತ್ತಿರಲ್ಲ ಮಗು, ಅದಾದಮೇಲೆ ಅದು ಗೊತ್ತೇ ಇಲ್ಲ, ಅದಕ್ಕೆ ಏನೋ ಒಂದು ನೋಡ್ಕೊಳ್ಳುತ್ತೆ, ಸುಮ್ಮನೆ ಆಗ್ಬಿಡುತ್ತೆ. ಅಂದರೆ ನಗುವಿಗೆ ನೋವನ್ನು ಮರೆಸುವ ಶಕ್ತಿ ಇದೆ ಅಂತ ಹೇಳ್ತಾರೆ. ಮತ್ತು ಕ್ರಾನಿಕ್ ಪೇಯ್ನ್ ಎಲ್ಲ ಇರುತ್ತೆ ನೋಡಿ, ಯಾಗ ಒಂದು ಡಯಾಲಿಸಿಸ್ ಆಗ್ಬೋದು ಅಥವಾ ಕ್ಯಾನ್ಸರ್ದು ಟ್ರೀಟ್ಮೆಂಟ್ ಆಗಿರ್ಬೋದು, ಈ ಥರದ್ದು ತುಂಬ ಒಂದು ಪೇಯ್ನ್ ಇದ್ದಾಗ ಅವರು ಸ್ವಲ್ಪ ನಗ್ತಾ ಇದ್ದರೆ ಆ ಪೇಯ್ನ್ ಕಮ್ಮಿ ಆಗ್ತಾ ಬರುತ್ತೆ ಅಂತೇಳಿ ಬಹಳಷ್ಟು ಸಂಶೋಧನೆಗಳು ದೃಢಪಡಿಸಿದೆ.
ಎಕ್ಸಾಕ್ಟ್ಲಿ. ಹ್ಞೂ
ಇದರ ಜೊತೆಗೆ ಬಹಳ ಮುಖ್ಯವಾಗಿ ನಗು ಅಂದಾಗ ಅಥವಾ ಮುಗುಳ್ನಗೆ, ಈ ಮುಗುಳ್ನಗೆ ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ನಮ್ಮ ಹತ್ರ ಒಂದು ಯೆಲ್ಲೋ ಕಲರ್ದು ಬಾಲ್ ಇರುತ್ತೆ, ಅದ್ರ ಮೇಲೆ ಎರಡು ಡಾಟ್ ಮತ್ತು ಅದನ್ನು ಲಿಂಕ್ ಮಾಡೋ ಹಾಗೆ ಒಂದು ಸ್ಮೈಲಿ ಫೇಸ್.
ಹ್ಞೂ ಹೌದೌದು, ಹಾಂ, ಹೌದು ಹೌದು
ಇದನ್ನು 1963ರಲ್ಲಿ ಹಾರ್ವೆ ಬಿಲ್ ಅನ್ನೋರು ಇದನ್ನು ಒಂದು ಕಂಡಿಡಿದ್ರು. ಅಂದರೆ ಇದು ಒಂದು ಸಿಂಬಾಲಿಕ್ಕು. ಈಗ ಅದನ್ನು ನಾವು ಗಿಫ್ಟಾಗಿ ಕೊಡ್ಬೋದು, ಯಾರಿಗಾರು ಕೊಡಬೇಕು ಅಂದರೆ ಆ ಯೆಲ್ಲೋ ಕಲರ್ ಬಾಲಲ್ಲಿ ಎರಡು ಕಣ್ಣು ಮತ್ತು ಕನೆಕ್ಟ್ ಆಗಿರುತ್ತಲ್ಲ, ಅದು ಒಂದು ಸ್ಮೈಲಿ ಅಂತ ನಾವಂತೀವಿ. ಸ್ಮೈಲಿ ಅಂತಲೂ ಹೇಳ್ತೀವಲ್ಲ, ಬೇಕಾದಷ್ಟು ಕಡೆ ಈ ಸ್ಮೈಲಿನ ನಾವು ಬಳಸ್ತೀವಿ. ಕಾರಣ ಏನಂತಂದರೆ ಇಡೀ ಜಗತ್ತಿಗೆ ನಗುವಿನ ಒಂದು ಮಹತ್ವ ಅಥವಾ ಮುಗುಳು ನಗೆಯ ಒಂದು ಮಹತ್ವನ ತೋರ್ಸಕ್ಕೋಸ್ಕರನೇ ಅವರು ಇದನ್ನು ಒಂದು ಸಿಂಬಾಲಿಕ್ ಆಗಿ ಅದನ್ನು ತಯಾರು ಮಾಡಿದ್ರು.
ಹೌದಾ?
ಮತ್ತು ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಲಾಫಿಂಗ್ ಡೇ ಅಂತ ಮಾಡ್ತಾರೆ ಇಡೀ ಜಗತ್ತಿನಾದ್ಯಂತ.
ಓಕೆ.
ಲಾಫಿಂಗ್ ಡೇ ಅಂದರೆ ಆ ಒಂದು ದಿನನ ಅದಕ್ಕೋಸ್ಕರನೇ ಮೀಸಲಿಡಬೇಕು ಅಂತೇಳಿ. ಈಗ ಏನೇನು ಇದರಿಂದ ಪ್ರಯೋಜನ ಆಗುತ್ತೆ ಅಂತ ನಾವು ನೋಡೋದಾರೆ, ಇನ್ನರಲ್ಲಿ ನಮ್ಮ ದೈಹಿಕವಾಗಿ ದೇಹದ ಒಳಗಡೆ ಯಾವ ರೀತಿಯಾದ ಬದಲಾವಣೆಗಳು ಆಗುತ್ತೆ ಅಂತ ನಾವು ನೋಡೋದಾದರೆ, ನಗು ನಮ್ಮ ಒತ್ತಡವನ್ನು ಕಮ್ಮಿ ಮಾಡುತ್ತೆ. ನಿಮ್ಗೇನೋ ತುಂಬ ಒತ್ತಡ ಇದೆ ಅಂತೇಳಿ ಆವಾಗ ಸ್ವಲ್ಪ ಯಾವುದೋ ಒಂದು ಕಾಮಿಡಿ ಶೋ ನೋಡೋದೇ ಆಗಲಿ ಅಥವಾ ಒಂದು ಜೋಕ್ಸ್ನ ಫ್ರೆಂಡ್ಸ್ ಜೊತೆ ಕ್ರ್ಯಾಕ್ ಮಾಡೋದೇ ಆಗಲಿ, ಆ ಒತ್ತಡವನ್ನು ನಿವಾರಣೆ ಮಾಡುತ್ತೆ. ಕಾರಣ ಏನಂದರೆ, ಈ ಒತ್ತಡದ ಹಾರ್ಮೋನು ಕಾರ್ಟಿಸಾಲ್ ನಿಮಗೆ ಗೊತ್ತಿದೆ. ಅದು ಜಾಸ್ತಿ ಆದಾಗ ನಮಗೆ ಒತ್ತಡ ಆಗ್ತಿರುತ್ತೆ, ಮತ್ತು ಹೃದಯ ಬಡಿತ ಜಾಸ್ತಿ ಆಗೋದು, ಆಮೇಲೆ ಬ್ಲಡ್ ಪ್ರೆಷರು, ಹೃದಯ ಬಡಿತ ಜಾಸ್ತಿ ಆದಾಗ ಬ್ಲಡ್ ಪ್ರೆಷರು ಇಂದ ಹೃದಯ ಬಡಿತನೂ ಜಾಸ್ತಿ ಆಗುತ್ತೆ, ಮತ್ತು ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗುತ್ತೆ, ಮಸಲ್ ಟೆನ್ಷನ್ ಆಗುತ್ತೆ. ಸೊ ಅದು ಕಾರ್ಟಿಸಾಲಿಂದ ಆಗೋಂಥದ್ದು. ನೀವು ನಕ್ಕಾಗ ಏನು ಬೇಡ, ನೀವು ಒಂದು ಸ್ಮೈಲ್ ಮಾಡಿ ಅಥವಾ ಜೋರಾಗಿ ಏನೋ ಒಂದು ಓದ್ಬಿಟ್ಟು ನಿಮಗೆ ನಗು ಬರೋದಾದರೆ, ಆಮೇಲೆ ಕಾಮಿಡಿ ಶೋಗಳಿದೆ, ಸ್ಟ್ಯಾಂಡಪ್ ಕಾಮಿಡಿ ಅಂತ ಬೇಕಾದಷ್ಟು ಈಗ ಇದೆ, ಆ ಥರದ್ದು ಏನಾದ್ರು ಒಂದು ನೋಡಿದಾಗ ಏನಾಗುತ್ತೆ, ಆ ಕಾರ್ಟಿಸಾಲ್ ಲೆವೆಲು ಕಮ್ಮಿ ಆಗುತ್ತೆ. ಅದರ ಬದಲು ಎಂಡಾರ್ಫಿನ್ ಅಂತ ಇನ್ನೊಂದು ಹಾರ್ಮೋನು ರಿಲೀಸ್ ಆಗುತ್ತೆ. ಸುಮಾರು ನ್ಯೂರೋಪೆಪ್ಟೈಡ್ಸ್ಗಳು ರಿಲೀಸ್ ಆಗ್ತಾ ಬರುತ್ತೆ, ಡೊಪಮೈನ್ ರಿಲೀಸ್ ಆಗುತ್ತೆ, ಎಂಡಾರ್ಫಿನ್ ರಿಲೀಸ್ ಆಗುತ್ತೆ. ಅದು ಒಳ್ಳೆ ಹಾರ್ಮೋನ್ಸ್ಗಳು ನಮ್ಮ ಮೂಡ್ನ, ಈ ಸೆರೋಟೋನಿನು ಸಹ ರಿಲೀಸ್ ಆಗುತ್ತೆ, ಮೂಡ್ನ ಎಲಿವೇಟ್ ಮಾಡೋದು. ಸೊ ನಿಮ್ಗೇನಾಗುತ್ತೆ, ಒಂಥರ ಆಗ ಸ್ಟ್ರೆಸ್ಫುಲ್ ಕಂಡೀಷನಿಂದ ಈಚೆ ಬರ್ತೀರಾ.
Yes yes
ಈಗ ಮನೇಲಿ ನೋಡಿ ಏನೋ ಒಂದು ಜಗಳ ಆಗಿದೆ, ಏನೋ ಒಂದು ಆಗಿದೆ, ಸೊ ಆ ಜಾಗದಿಂದ ನೀವು ಹೊರಗಡೆ ಹೋಗಿ ಫ್ರೆಂಡ್ಸ್ ಜೊತೆ ಒಂದು ಮಾತಾಡಿ, ಒಂದು ಯಾವುದೋ ಒಂದು ಮೂವಿ, ಕಾಮಿಡಿ ಮೂವಿನೋ ಏನೋ ಒಂದು ನೋಡ್ಕೊಂಡು ಬಂದಾಗ ನಿಮಗೆ ಏನೋ ಆಗಿರುತ್ತೆ, ಅಯ್ಯೋ ಇಷ್ಟು ಸಣ್ಣ ವಿಚಾರಕ್ಕೆ ನಾನು ಇಷ್ಟೊಂದು ರಂಪ ಮಾಡಿದ್ನ, ಆ ಟೈಮಲ್ಲಿ ಆಗಿ ಆಡಿರ್ತೀವಿ ನಾವು. ಆನಂತರ ಯೋಚನೆ ಮಾಡಿದ್ರೆ ಎಂಥ ಸಿಲ್ಲಿ ವಿಚಾರ, ಇದಕ್ಕೆ ನಾನು ಇಷ್ಟೊಂದು ಜಗಳ ಮಾಡಿದ್ನಾ ಅಂತ ನಮಗೆ ನಗು ಬರ್ತಿರುತ್ತೆ. ಸೊ ಇದಕ್ಕೆ ಅಂಥ ಒತ್ತಡವನ್ನು ಕಡಿಮೆ ಮಾಡುವಂಥ ಶಕ್ತಿ ಇದೆ. ಇದರ ಜೊತೆಗೆ ನಾವು ನಗಾಡ್ದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ಮಸಲೆಲ್ಲ ರಿಲ್ಯಾಕ್ಸ್ ಆಗ್ತಾ ಬರುತ್ತೆ. ಅದು ಹೊಟ್ಟೆ ಭಾಗದ್ದು, ಮತ್ತು ಎದೆ ಹೊಟ್ಟೆ ಭಾಗ, ಮತ್ತು ಬೆನ್ನಿನ ಭಾಗನೂ ಇದೆಯಲ್ಲ ಅದು, ಹಿಪ್ಪು ಎಲ್ಲದನ್ನು ಸ್ವಲ್ಪ ಅಂದರೆ ಸ್ವಲ್ಪ ಚೆನ್ನಾಗಿ ಜೋರಾಗಿ ನಗ್ತೀವಲ್ಲ, ಮನಸ್ಸು ಬಿಚ್ಚಿ ನಗ್ತೀವಲ್ಲ, ಆಗ ಅಂಥ ಸಂದರ್ಭದಲ್ಲಿ ಮಸಲ್ ಕಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಚೆನ್ನಾಗಾಗೋದ್ರಿಂದ ಒಳ್ಳೆ ಎಕ್ಸಸೈಸ್ ಸಹ ಆಗುತ್ತೆ. ಇದರ ಜೊತೆಗೆ ನೀವು ನಕ್ಕಾಗ ಏನಾಗುತ್ತೆ ಅಂತಂದರೆ ನಿಮ್ಮ ನಿದ್ರಾಹೀನತೆ ಯಾರಿಗೆ ತೊಂದರೆ ಇರುತ್ತೆ ಅಂಥವರಿಗೆ ತುಂಬ ಚೆನ್ನಾಗಿ ನೀವು ನಿದ್ದೆ ಮಾಡ್ತೀರ. ಕಾರಣ ಏನು ಅಂತಂದರೆ ಇದಕ್ಕೆಲ್ಲದಕ್ಕೂ ಈ ಕಾರ್ಟಿಸಾಲು ಮತ್ತು ನಿದ್ರೆ ಇದಕ್ಕೆಲ್ಲ ಒಂಥರ ಲಿಂಕ್ ಇದೆ.
okay okay
ಹಾಗಾಗಿ ನಕ್ಕಾಗ ಏನಾಗುತ್ತೆ ನಮಗೆ ಅಂದರೆ ಮನಸ್ಸು ಬಿಚ್ಚಿ ನಕ್ಕಿ ಸಂತೋಷವಾಗಿದ್ದಾಗ ಏನಾಗುತ್ತೆ ಅಂದರೆ ಆ ದಿನ ನೀವು ನೋಡಿ ಒಂದು ಒಳ್ಳೆ ನಿದ್ದೆ ಬರುತ್ತೆ, ನಿಮಗೆ ಚೆನ್ನಾಗಿ ಮೆಲಟೋನಿನ್ ಸೆಕ್ರಿಷನ್ ಆಗುತ್ತೆ. ನಮ್ಮ ಗುಡ್ ಹಾರ್ಮೋನ್ಸ್ಗಳು ಚೆನ್ನಾಗಿ ಸೆಕ್ರಿಷನ್ ಆಗಬೇಕು ಅಂತಂದರೆ ನಗು ತುಂಬಾ ಅಗತ್ಯ. ಆದರೆ ಏನಾಗ್ತಾ ಇದೆ ಅಂದರೆ ಇತ್ತೀಚಿನ ದಿನದಲ್ಲಿ ನಮಗೆ ಒಂದು ಏನೋ ಒಂದು ಅಧಿಕಾರದಲ್ಲಿ ಇರ್ತಾರೆ, ಅವರು ನಗಬೇಕೋ ಬೇಡವೋ, ಆ ನಕ್ಕಿದ್ರೆ ಏನು ಅನ್ಕೊಂಡ್ಬಿಡ್ತಾರೋ ಜನ. ಈಗ ನಾನು ಕೆಲವು ಮೂವಿಗಳಲ್ಲಿ ನೋಡಿರ್ತೀನಿ, ಒಂದು ಒಳ್ಳೆ ಪ್ರಸಂಗ ನಡೀತಾ ಇರುತ್ತೆ, ಅಲ್ಲಿ ಸುತ್ತಮುತ್ತ ಇರೋರು ಯಾರೂ ನಗಲ್ಲ, ಆ ಬಾಸ್ ನಕ್ಕಿದಾಗ ಇವರೆಲ್ಲ ನಗ್ತಾರೆ.
correct.
ಇದು ಬರೀ ಮೂವಿ ಅಲ್ಲ, ನೀವು ಈ ಪೊಲಿಟಿಷಿಯನ್ಸ್ದು ಒಂದೊಂದು ವಿಡಿಯೋ ಕ್ಲಿಪ್ಗಳನ್ನ ನಾವು ನೋಡಿರ್ತೀವಿ, ಅವ್ರು ಏನೋ ಒಂದು ಹೇಳ್ಬಿಟ್ಟು ಆಹಾಹಾ ಅಂದ್ರಾಗ ಸುತ್ತಮುತ್ತಲಿನವರು ಆಹಾಹಾ ಅಂತಾರೆ, ಅಲ್ಲಿವರೆಗೂ ಯಾರೂ ನಗಲ್ಲ. ಅಂದರೆ ನಾವು ನಗುವನ್ನು ಯಾರನ್ನೋ ಡಿಪೆಂಡ್ ಆಗಿ ಅವ್ರು ನಕ್ಕಾಗ ನಾವು ನಕ್ಕಬೇಕು ಅನ್ನೋ ಥರ ಒಂದು ಮನಸ್ಥಿತಿಗೆ ನಾವು ಬಂದಿದ್ದೀವಿ. ಅದಲ್ಲ, ಅದು ಆ ಒಂದು ಪ್ರಸಂಗ ನೋಡಿದಾಗ ನಾವು ನಮಗೆ ಏನೋ ಒಂದು ಅನಿಸುತ್ತೆ, ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಆವಾಗ ಮನಸ್ಪೂರ್ವಕವಾಗಿ ನಾವು ನಕ್ಕಾಗ ಖಂಡಿತವಾಗೂ ಅದರಿಂದ ಭಾಳಷ್ಟು ಬೆನಿಫಿಟ್ಸ್ ಇದೆ.
ಮತ್ತು ನಾವು ತುಂಬ ವರ್ಷ ಬದುಕಬೇಕು ಅಂದರೆ ನೀವು ನೋಡಿ, ಸಾಮಾನ್ಯವಾಗಿ ಯಾವ ವ್ಯಕ್ತಿ ಯಾವಾಗಲೂ ಒಂದು ಸಂತೋಷವಾಗಿರ್ತಾನೆ, ಅವನು ಬಹಳ ವರ್ಷಗಳು ಬದುಕ್ತಾನೆ. ಅವನಿಗೆ ಯಾವುದೇ ರೀತಿಯ ಕಾಯಿಲೆಗಳಿಲ್ಲ. ಯಾವಾಗ ನಮಗೆ ಕಾರ್ಟಿಸಾಲ್ ಅಂತ ಹೇಳದೆ ಒತ್ತಡದ ಹಾರ್ಮೋನು, ಅದು ಯಾವಾಗ ಜಾಸ್ತಿ ಆಗುತ್ತೆ, ನಮಗೆ ಮಧುಮೇಹ, ಹೃದಯಕ್ಕೆ ಸಂಬಂಧಿಸಿದಂತಹ ಕಾಯಿಲೆಗಳು, ಹಾರ್ಮೋನಿನ ಇಂಬ್ಯಾಲೆನ್ಸು, ಆಮೇಲೆ ಇನ್ಸೋಮ್ನಿಯಾ ಅಂದರೆ ನಿದ್ರೆ ಬರದೇ ಇರೋ ಅಂಥದ್ದು,
ಹ್ಞೂ
ಇಂಡೈಜೆಷನ್ನು ಸಹ ಅದಕ್ಕೂ ನಗುಗೂ ಲಿಂಕ್ ಇದೆ. ಈ ಆಹಾರ ಜೀರ್ಣ ಆಗ ಕ್ರಿಯೆ ಇದೆಯಲ್ಲ ಅದು, ಈ ಥರದ್ದು ಎಲ್ಲ ಅಂದರೆ ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ನಮಗೆ ಏನೇನು ಯಾವ್ಯಾವ ನಮ್ಮ ಒಳಗಡೆ ಜೀರ್ಣಾಂಗ ಆಗ್ಬೋದು, ಉಸಿರಾಟ ಆಗ್ಬೋದು, ಬೇರೆ ಬೇರೆದೆಲ್ಲ ಇರುತ್ತೆ.
ಹೌದಾ?
ಅದು ಎಲ್ಲದೂ ಆರೋಗ್ಯಕರವಾಗಿರಬೇಕು ಅಂದರೆ ನಗು ಅನ್ನೋದು ತುಂಬ ಒಂಥರ ರಾಮಬಾಣ ಅಂತಲೇ ಅನ್ಬೋದು. ಆಮೇಲೆ ತುಂಬ ಏನೋ ಒಂದು ಕಾಯಿಲೆಯಿಂದ ವ್ಯಕ್ತಿ ಬಳಲ್ತಿರ್ತಾನೆ ಅಂತನ್ನಿ, ಅವನು ಪ್ರತಿದಿನ ಸ್ವಲ್ಪ ಒಂದು ನಗ್ತಾ ಬಂದರೆ ಖುಷಿಯಾಗಿರೋದಕ್ಕೆ ಅಂದರೆ ಸಂತೋಷ ಅಂತಲೇ ಅನ್ಬೋದು, ಬಂದರೆ ಹೀಲಿಂಗ್ ಪ್ರಾಸೆಸ್ಸು ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಬೇಕಾದಷ್ಟು ಎಕ್ಸ್ಪೆರಿಮೆಂಟ್ಸ್ಗಳನ್ನು ಮಾಡಿ ನೋಡಿದ್ದಾರೆ. ಅದರಲ್ಲಿ ಯಾವ ವ್ಯಕ್ತಿ ಅಂದರೆ ಅವನು ಹತಾಶೆಗೆ ಹೋಗಬಾರ್ದು. ಅಯ್ಯೋ ನನಗೆ ಬೆಡ್ ರಿಡನ್ ಆಗಿದ್ದೀನಿ, ಸ್ಟ್ರೋಕ್ ಆಗಿದೆ, ನಾನು ಇನ್ನೂ ಸರಿಯಾಗದೇ ಇಲ್ಲ ಅಂತ ಹತಾಶ ಮನೋಭಾವನೆ ಅವನೇನಾದ್ರು ತಂದ್ಕೊಂಡ್ರೆ ಕಂಡೀಷನು ವರ್ಸನ್ ಆಗ್ತಾ ಬರುತ್ತೆ. ಇಲ್ಲ ಈಗ ಆಯಿತು, ಆಗಿದೆ, ನಾನು ಇದರಿಂದ ಓವರ್ಕಮ್ ಆಗ್ತೀನಿ ಅಂತೇಳಿ ಸಣ್ಣ ಸಣ್ಣದಕ್ಕೂ ಅವನು ಸಂತೋಷವನ್ನು ವ್ಯಕ್ತಪಡಿಸೋದು, ನಗಾಡೋದು, ಸ್ಮೈಲ್ ಮಾಡೋದು ಮಾಡ್ತಾ ಬಂದರೆ ನಿಮ್ಮ ರಿಕವರಿ ಪೀರಿಯಡು ತುಂಬ ಫಾಸ್ಟಾಗುತ್ತೆ. ಹೀಲಿಂಗ್ ಪ್ರಾಸೆಸ್ಸು ದೇಹದ ಒಳಗಡೆ ತುಂಬ ಚೆನ್ನಾಗಾಗುತ್ತೆ. ಕಾರಣ ಒಳ್ಳೆ ಪೆಪ್ಟೈಡ್ಸ್ಗಳು, ಈ ಟ್ರಾನ್ಸ್ಮಿಟರ್ಸ್ಗಳಾಗ್ಬೋದು, ಬೇರೆ ಇದು ಪೆಪ್ಟೈಡ್ಸ್ ಅಂದರೆ ಕೆಲವೊಂದು ಪ್ರೋಟೀನ್ಗಳು, ಅದು ಆಗ್ತಾ ಬರುತ್ತೆ. ಇದರ ಜೊತೆಯಲ್ಲಿ ನಗುವ ಪ್ರಕ್ರಿಯೆಯಿಂದ ನಮ್ಮಲ್ಲಿ ನ್ಯೂರೋಜೆನೆಸಿಸ್ ಅಂತ ಕರಿತೀವಿ ನಾವು, ಅದ್ಭುತವಾದದ್ದು. ಅಂದರೆ ಯಾವ ವ್ಯಕ್ತಿ ನಗದೇ ಇಲ್ಲ ಅವನಿಗೆ ಬಹಳ ಬೇಗದಲ್ಲಿ ಆಲ್ಝೈಮರು, ಪಾರ್ಕಿನ್ಸನ್ನು, ಮರೆಗುಳಿತನ ಎಲ್ಲ ಕಾಯಿಲೆನೂ ಬರುತ್ತೆ. ಅಂದರೆ ನರಕೋಶಗಳು ನಶಿಸಿ ಹೋಗ್ತಾ ಬರುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಹೇಳೋದು ಆರಾಮಾಗಿರಿ, ಕಂಫರ್ಟಬಲ್ ಆಗಿರಿ, ಯಾವುದೇ ಒಂದು ಅಡೆತಡೆಗಳು ಏನೂ ಬೇಡ. ನಾನು ದೊಡ್ಡ ಅಧಿಕಾರಿ, ನಾನು ಶ್ರೀಮಂತ, ನಾನು ಅದು ಏನೂ ಬೇಡ, ಒಬ್ಬ ಹ್ಯೂಮನ್ ಆಗಿರಿ ನೀವು.
ಹ್ಞೂ
ಅವಾಗೇನಾಗುತ್ತೆ, ನೀವು ಎಲ್ಲದಕ್ಕೂ ಸ್ಪಂದಿಸ್ತೀರ ನಾವು.
ಎಕ್ಸಾಕ್ಟ್ಲಿ.
ಆಮೇಲೆ ಎಲ್ಲದನ್ನೂ ಅನುಭವಿಸ್ತೀವಿ ನಾವು.
ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ, ನ್ಯೂರೋಜೆನೆಸಿಸ್ ಅಂತಂದರೆ ಈ ನರಕೋಶಗಳಿದೆಯಲ್ಲ ಅದು ಬೆಳವಣಿಗೆ ಆಗೋಂಥದ್ದು. ಈ ನಗುವ ಪ್ರಕ್ರಿಯೆಯಿಂದ ಬಹಳಷ್ಟು ನಮಗೆ ನರಕೋಶಗಳ ಒಂದು ಬೆಳವಣಿಗೆ ಆಗುತ್ತೆ. ಸಿನಾಪ್ಸಿಸ್ ಅಂತ ಕರಿತೀವಿ. ಅಂದರೆ ಎರಡು ನರಕೋಶಗಳಿರುತ್ತಲ್ಲ, ನ್ಯೂರಾನ್ಸ್, ಎರಡು ನ್ಯೂರಾನ್ಸ್ ಮಧ್ಯೆ ಒಂದು ಕನೆಕ್ಷನ್ನು, ಅದು ಜಾಯ್ನ್ ಆಗಿರಲ್ಲ, ಮಧ್ಯೆ ಒಂದು ಗ್ಯಾಪ್ ಇರುತ್ತೆ, ಅದನ್ನು ಕನೆಕ್ಟ್ ಮಾಡೋದು ನ್ಯೂರೋ ಟ್ರಾನ್ಸ್ಮಿಟರ್ಸ್. ಈಗ ಒಂದು ಕಮ್ಯುನಿಕೇಷನು ಯಾವುದೋ ಒಂದು ನೋಡ್ತೀನಿ, ಆ ಸಿಗ್ನಲ್ಲು ನನಗೆ ಸಿಕ್ಕಬೇಕು ಅಂತಂದಾಗ ಸಿಗ್ನಲ್ಲು ಪಾಸ್ ಆಗಬೇಕು ಅಂದರೆ ಈ ನ್ಯೂರಾನ್ಗಳು ಕನೆಕ್ಟ್ ಆಗಿರಬೇಕು.
ಓಕೆ ಓಕೆ
ಅದನ್ನು ನಾವು ಸಿನಾಪ್ಸಿಸ್ ಅಂತ ಕರಿತೀವಿ. ಈ ಸಿನಾಪ್ಸಿಸು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ನಗು ತುಂಬ ಸಪೋರ್ಟ್ ಮಾಡುತ್ತೆ ಅದಕ್ಕೆ ಅಂತ ಭಾಳಷ್ಟು ಸಂಶೋಧನೆಗಳು ತಿಳಿಸಿದೆ. ಹಾಗಾಗಿ ನಾವು ಎಷ್ಟು ನಗ್ತೀವಿ, ನಮ್ಮ ಮೆದುಳಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ, ಹೃದಯದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ನಗು ತುಂಬ ಒಂದು ಅಮೃತ ಸಿಂಚನ ಅಂತಂತೀವಲ್ಲ, ಅಮೃತ ಅಂತಲೇ ಅನ್ಬೋದು. ಅದಕ್ಕೆ ನಾವೇನು ಏನು ಖರ್ಚು ಮಾಡಬೇಕಾಗಿಲ್ಲ. ಏನು ಮುಖದಲ್ಲಿ ಬಿಗಿನಿಂಗಲ್ಲಿ ನಿಮಗೆ ಆ ಥರ ಅಭ್ಯಾಸ ಇಲ್ಲ ಅಂದರೆ ಸ್ವಲ್ಪ ಕೃತಕವಾಗೇ ನಗಲಿ. ಕೆಲವ್ರು ಏನು ಅಂದರೆ ತುಂಬ ಬಿಗುಮಾನ, ನಗದೇ ಇಲ್ಲ ಅವರು. ಸೊ ಈಗ ಶುರು ಮಾಡಬೇಕು ನಗ ಒಂದು ಪ್ರಾಸೆಸ್ ಅಂದಾಗ ಸ್ವಲ್ಪ ಕೃತಕವಾಗಿ ನಗ್ತಾ ಬಂದ್ರೂ ಗ್ರ್ಯಾಜುಯಲ್ ಆಗಿ ಆ ಕೃತಕ ನಗೆ ಹೋಗಿ ಸ್ವಾಭಾವಿಕ ಆಗ್ತಾ ಬರುತ್ತೆ.
ಸ್ವಾಭಾವಿಕನಾಗಿ ಆಗುತ್ತೆ, ನಿಜ ಆಗುತ್ತೆ.
ಆಮೇಲೆ ಆದಷ್ಟು ಎಲ್ಲರ ಜೊತೆ ಒಂದು ಮಿಂಗಲ್ ಆಗೋಂಥದ್ದು. ಈ ಮಕ್ಕಳು ನೋಡಿ, ಅವು ಮನಸ್ಸು ಬಿಚ್ಚಿ ನಗ್ತಾ ಇರ್ತಾರೆ, ಹಾಗಾಗಿ ಅವ್ರಿಗೆ ಆರೋಗ್ಯವಂತರಾಗಿರ್ತಾರೆ. ಸೊ ಆರೋಗ್ಯ is equal to ನಗು, ನಗು ಅಥವಾ is equal to ಆರೋಗ್ಯ ಅಂತಲೇ ನಾವು ಹೇಳ್ಬಹುದು.
ಸೊ ನಾವು ನಗು ಅನ್ನೋದ್ರ ಬಗ್ಗೆ ಸುಮಾರು ವಿಚಾರ ಮಾತಾಡ್ತಾ ಇದ್ವಿ. ನಾವು ಬರ್ತಾ ಬರ್ತಾ ಅಂದ್ರೆ ಮಕ್ಕಳಿದ್ದಾಗ ಎಷ್ಟು ನಗ್ತಿದ್ವಿ. ನನಗನ್ಸುತ್ತೆ ಮಕ್ಕಳಿದ್ದಾಗ ನಗ್ತೀವಿ, ಆಮೇಲೆ ಪ್ರೈಮರಿ ಸ್ಕೂಲ್ ಇದ್ದಂಗೆ ಹೈಸ್ಕೂಲಲ್ಲಿ ತುಂಬ ನಗ್ತಾರೆ ಮಕ್ಕಳು. ಅಬ್ಸರ್ವ್ ಮಾಡಿ ನೀವು, ಹೈಸ್ಕೂಲಲ್ಲಿ ನಾವು ತುಂಬ ನಗ್ತಿದ್ವಿ. ಯಾಕೆಂದರೆ ಅದು ಒಂಥರ ನಿಮಗೆ ಈ ಕಡೆ ಮಕ್ಕಳು ಅಲ್ಲ, ಈ ಕಡೆ ನಾವು ದೊಡ್ಡವರು ಅಲ್ಲ. ಸೊ ತುಂಬ ನಗು ಬರುತ್ತೆ. ಆಮೇಲೆ ಹುಡುಗಿರು ಹುಡುಗರು ತುಂಬ ನಗ್ತಿರ್ತಾರೆ. ಆಮೇಲೆ ಅವ್ರಿಗೊಂದು ಕುತೂಹಲ ಇರುತ್ತೆ. ಆಮೇಲೆ ಅವ್ರು ಎಲ್ಲರನ್ನು ಆಡ್ಕೊಂಡು ನಗ್ತಾರೆ, ದೊಡ್ಡವ್ರನ್ನ ಆಡ್ಕೊಂಡು ನಗ್ತಾರೆ.
ಹೌದು ಹೌದು
ಅಂಕಲ್ ನೋಡು, ಆಂಟಿ ನೋಡು, ಅದನ್ನೂ ಮಾಡ್ಕೋತಾರೆ. ಎಲ್ಲದ್ರ ಬಗ್ಗೆನೂ ನಗು ಬರುತ್ತೆ. ಆಮೇಲೆ PUC ಬರ್ತಿದ್ದಂಗೆ ನಿಮಗೆ ಎಕ್ಸಾಮಿನೇಷನ್ನು, ನೀಟು, ಡಿಗ್ರಿ ಆಗ್ತಿದ್ದಂಗೆ ಒಂದು ರೆಸ್ಪಾನ್ಸಿಬಿಲಿಟಿ, ಆಮೇಲೆ ಏನೋ ಈ ಥರ ಒತ್ತಡಗಳಲ್ಲಿ ನಿಧಾನವಾಗಿ ಸಿಲುಕ್ತಾ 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 ಬಂದು ನಾವು ನಗುನ ಕಳ್ಕೊಳ್ಳುವಂಥ ಸಾಧ್ಯತೆಗಳು ತುಂಬ ಇದೆ. ಹೇಗೆ ಅಂದರೆ ಈಗ ನನ್ನ ಪ್ರಶ್ನೆ, ನಾನು ಏನು ಯೋಚನೆ ಮಾಡ್ತಾ ಇದ್ದೇನೆ ಅಂದರೆ, ನಗುವಿಗೆ ಒಳಗಡೆ ಇರುವಂಥ ಒಂದು ಮೂಲ ಒಂದು ಸ್ರೋತ್ ಅಂತಾರಲ್ಲ, ಅದಕ್ಕೆ ಏನಂದರೆ ಅದಕ್ಕೊಂದು ಈಗ ನೀರು ಬಾವಿ ತುಂಬಿದೆ ಅಂದರೆ ಅದಕ್ಕೊಂದು ಸೆಲೆ ಇದೆ ಅಂತಲ್ವಾ, ಹಾಗೆ ನಗುವಿಗೆ ಏನು ಸೆಲೆ ಅನ್ನೋದು ಮುಖ್ಯ.
ಹೌದು ಹೌದು. ಹ್ಞೂ,
ಸೊ ಹೀಗಾಗಿ ಆ ನಗುವಿನ ಸೆಲೆಯನ್ನು ಕಂಡುಹಿಡ್ಕೋಬೇಕು ನೀವು. ಅಂದರೆ ಅದು ಒಂದು ರಿಲೇಷನ್ಶಿಪ್ ಇರ್ಬೋದು ಅಲ್ವಾ?
ಖಂಡಿತ. ಹೌದು
ನೀವು ನಿಮ್ಮ ಕಲೀಗ್ ಜೊತೆ ಹೇಗಿರ್ತೀರಾ, ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಹೇಗಿರ್ತೀರಾ, ನಿಮ್ಮ ಜೊತೆಗೆ ನೀವು ಹೇಗಿರ್ತೀರಾ, ಅದೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ.
ಹೌದು.
ಸೊ ಅಂದರೆ ಆ ಖುಷಿ ಅನ್ನೋದು ಸ್ವಾಭಾವಿಕವಾಗಿ ಒಳಗಡೆ ಇದ್ದಾಗ ನನಗೆ ನಗು ಅಂತ ಹೇಳಬೇಕಾಗಿಲ್ಲ, ನಗು ಬರುತ್ತೆ, ಖುಷಿ ಆಗುತ್ತೆ.
ನಗು ಬರುತ್ತೆ
ನಿಮ್ಮನ್ನು ನೋಡಿದ್ರೆ ಖುಷಿ ಆಗುತ್ತೆ, ಇನ್ನೊಬ್ಬರು ನೋಡಿದ್ರೆ ಖುಷಿ ಆಗುತ್ತೆ.
ಖಂಡಿತ.
When I am not happy with myself, when I am not happy with the surroundings, ಏನಾದರೂ ಸುಮ್ಮನೆ ನಗು ಹೆಂಗೆ ಬರುತ್ತೆ ಅಂತಂದರೆ, ಈಗ ನೀವು ಕೆಲವೊಂದು ಸಲ ಏನೋ ಒಂದು ರೀಲ್ಸ್ ನೋಡ್ತೀರಾ, ನಗ್ತೀರಾ, ಆ ರೀಲ್ ಮುಗಿದ್ರೆ ಮತ್ತೆ ಗಂಡು ಮುಖ ಗಂಟು ಆ ಥರ ಆಗುತ್ತೆ.
ಹೌದು, ಅದಾಗಬಾರ್ದು, ಆಗ್ಬಾರ್ದದು.
ಸೊ ಹೀಗಾಗಿ ಅದು ಆಗಬಾರ್ದು. ಹೀಗಾಗಿ ಒಳಗಡೆ
ಸಾಮಾನ್ಯ ನೋಡಿ, ನಾನು ನನ್ನ ಎಲ್ಲರೂ ಒಂದು ಗುಡ್ ಅಡ್ಮಿನಿಸ್ಟ್ರೇಟರ್ ಅಂತಂತಾರೆ. ಅಂದರೆ ನಾನು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತೀನಿ. ಕಾರಣ ಏನು ಅಂತಂದರೆ ನಾನು ಕೋಪ ಮಾಡ್ಕೊಳ್ಳಲ್ಲ, ಯಾವಾಗಲೂ ಸಮಾಧಾನವಾಗಿರ್ತೀನಿ, ನಗ್ತಾ ಇರ್ತೀನಿ. ಎಂಥ ಪರಿಸ್ಥಿತಿ ಬಂದ್ರೂ ಅದನ್ನು ಒಂದು ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತೀನಿ. ಅದಕ್ಕೆ ಕಾರಣ ಏನು ಅಂತಂದರೆ ಒಂದು ಸ್ಮೈಲಿಂಗ್ ಫೇಸ್ ಅಥವಾ ನಗು. ಅದಕ್ಕೆ ಉದಾಹರಣೆ ಹೇಳಬೇಕು ಅಂದರೆ ಕಂಪ್ಯಾರಿಸನ್ನು, ನಾನು ಬೇಕಾದಷ್ಟು ಜನನ ನೋಡಿದ್ದೀನಿ. ನನ್ನ ಒಬ್ಬರು ಕಲೀಗ್ ಇದ್ದರು, ಅವರು ನಗಾಡಿರೋದನ್ನು ನಾನು ಇದುವರೆಗೂ ನನ್ನ ಸರ್ವೀಸಲ್ಲೇ ನೋಡಿಲ್ಲ. ನನ್ನ ಲೇಡಿ ಕೊನೆ ಕೊನೆಗೆ ಯಾವ ಥರ ಆಗೋಗಿದೆ ಅಂತಂದರೆ ಅವರು ಒಂಟಿ ಆಗಿಬಿಟ್ಟಿದ್ದಾರೆ.
ಓಕೆ
ಅವರು ಯಾರ ಹತ್ರನೂ ನಗೋದಿಲ್ಲ, ಸರಿಯಾಗಿ ಮಾತಾಡೋದಿಲ್ಲ. ಸೊ ಜನ ಏನು ಮಾಡ್ತಾರೆ, ಅವ್ರ ಹತ್ರ ಹೋಗೋಕ್ಕೆ ಭಯ ಅವ್ರಿಗೆ, ಅವಾಯ್ಡ್ ಮಾಡ್ತಾರೆ.
ಅವಾಯ್ಡ್ ಮಾಡ್ತಾರೆ ಅವ್ರು.
ಯಾವಾಗಲೂ ಮುಖ ಗಂಟು ಇಟ್ಕೊಂಡಿರ್ತಾರೆ. ಆಮೇಲೆ ತುಂಬ ಒಂಥರ ಸಿಡ್ಕೋದು ಮಾಡೋದು, ಆ ನಗು ಅನ್ನೋದೇ ನಾನು ನೋಡಿಲ್ಲ. ಸೊ ಗ್ರ್ಯಾಜುಯಲಾಗಿ ಏನಾಗ್ತಾ ಇದೆ ಅಂದರೆ ಅವರು ಬೇರೆ ಒಂದು ಇದು ಮನೋದೈಹಿಕ ಕಾಯಿಲೆಗಳು ಅಥವಾ ಮಾನಸಿಕ ಕಾಯಿಲೆ ಅಂತೀವಲ್ಲ, ಆ ಕಾಯಿಲೆ ಅವರಲ್ಲಿ ಕಂಡು ಬಂದಿತ್ತು, ಇನ್ನೂ ಅದು ವರ್ಸನ್ ಆಗ್ತಾ ಇದೆ.
ಎಸ್ ಎಸ್
ಆಮೇಲೆ ಅದು ಹಂಗೆ ಆಗ್ತಾ ಇರೋಂಗೆ ಜನನೂ ಸಹ ದೂರ ಆಗ್ತಾ ಬರ್ತಾರೆ. ಹಾಗಾಗಿ ಇದು ಒಂಥರ ಕಂಟೇಜಿಯಸ್ ಅಂತ ಅನ್ಬೋದು, ಈ ಸಾಂಕ್ರಾಮಿಕ ಅಂತ.
ಹ್ಞೂ ಎಕ್ಸಾಕ್ಟ್ಲಿ.
ಈಗ ನೀವು ನಗ್ತಿದ್ರೆ ನಿಮ್ಮ ನೋಡಿ ನಾನು ನಗ್ತೀನಿ, ಮತ್ತೊಬ್ಬರು ನಗ್ತಾರೆ.
ಹ್ಞೂ ಹ್ಞೂ
ಅಂದರೆ ಒಬ್ಬರು ನೋಡಿ ಒಬ್ಬರು ನಾವು ನಗ್ತಾ ಹೋಲ್ ವರ್ಲ್ಡ್ ನಮ್ಮ ಸುತ್ತಮುತ್ತ ಇರೋ ಸರೌಂಡಿಂಗ್ನೇ ನಾವು ಒಂದು ಖುಷಿಯಾಗಿ ನಗಿಸ್ಕೊಂಡು ನಾವು ಇಟ್ಕೋಬಹುದು.
ಭಾಳ ಚೆನ್ನಾಗಿ ಹೇಳಿದ್ರು ಮೇಡಮ್. ಅದು ಮುಖ್ಯವಾಗಿ ಆ ಥರ ವ್ಯಕ್ತಿಗಳು ನಾನು ಕೂಡ ನೋಡಿದ್ದೀನಿ. ಏನಂದರೆ ತಮ್ಮ ಪೊಸಿಷನನ್ನು ತುಂಬ ಸೀರಿಯಸ್ ಆಗಿ ತಗೋತಾರೆ. ನಾನು ಹೀಗೆ ಅಂತ. ಕೆಲವೊಬ್ಬರು ತಮ್ಮ ಪೊಸಿಷನ್ ತೊಗೊಳ್ಳಲ್ಲ, ತಮ್ಮ ಗಂಡನ ಪೊಸಿಷನ್ ಸೀರಿಯಸ್ ಆಗಿ ತಗೋತಾರೆ.
ಖಂಡಿತ.
ನನ್ನ ಗಂಡ ಹಿಂಗೆ, ಸೊ ಹಿಂಗೆ ನಾನು ಹಿಂಗೆ ಇರಬೇಕು. ಹೆಂಡತಿ ಗಂಡ ಹೆಂಡತಿಯ ಪೊಸಿಷನ್ ಇದ್ದ ಗಂಡನೂ ಮಾಡ್ಬೋದೇನೋ, ಬಟ್ ಆ ಥರ ಕೇಸ್ಗಳು ಕಡಿಮೆ ನಮ್ಮ ಸೊಸೈಟಿನಲ್ಲಿ. ಬಟ್ ತುಂಬ ದೊಡ್ಡ ಪೊಸಿಷನ್ ಇರುವಂಥ ಹೆಂಡತಿ ಹಿಂಗೆ ಇರ್ತಾಳೆ, ಯಾರ ಜೊತೆ ಮಾತಾಡಲ್ಲ. ನಾನೊಬ್ಬರು ನೋಡಿದ್ದೀನಿ, ಎಲ್ಲರೂ ನಗ್ತಿದ್ರು, ಎಲ್ಲರೂ ತುಂಬ ಸರಳವಾಗಿದ್ದರು. ಆ ಹೆಣ್ಮಗಳು ಮಾತ್ರ ಯಾವಾಗಲೂ ಹಿಂಗೆ, ಯಾಕಂದ್ರೆ ಅವ್ರ ಗಂಡ ತುಂಬ ದೊಡ್ಡ ನಮ್ಮ ಸರೌಂಡಿಂಗಲ್ಲಿ he was a ಸಾಹೇಬ ಪಾಪ.
ಹೌದು, ಓಕೆ.
ಅಂದರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಳಗಡೆ ಅವ್ರಿಗೂ ನಗ್ಬೇಕಂತಿರುತ್ತೆ, ಅವ್ರಿಗೂ ಮಿಂಗಲ್ ಆಗ್ಬೇಕಂತಿರುತ್ತೆ, ಬಿಗುಮಾನ ಬಿಗುಮಾನ, ನಾನು ಸಣ್ಣವನಾಗ್ಬಿಡ್ತೀನಿ.
ಆದರೆ ನಕ್ಕಿದ್ರೆ ಬಿಗುಮಾನ ಜಾಸ್ತಿ.
ಬಟ್ ಏನು ಸಣ್ಣವ್ರಾಗಲ್ಲ.
ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ.
ಹಾಂ, ನಕ್ರೆ ನೀವು ಹಂಚ್ಕೊಂಡ್ರೆ ಏನು ಸಣ್ಣವ್ರಾಗಲ್ಲ.
ಹೌದು ಹೌದು.
ಆ್ಯಕ್ಚುಲಿ ನೀವು ದೊಡ್ಡವರಾಗ್ತೀರಾ. ಆಮೇಲೆ ನಿಮ್ಮ ದೈಹಿಕ ಮಾನಸಿಕ ಆರೋಗ್ಯ ಕೂಡ.
ನಮ್ಗೆ ಆರೋಗ್ಯ ಬೇಕು ಅಂದರೆ ನಗಬೇಕು.
ಹ್ಞೂ
ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಡಯಾಬಿಟಿಸ್ ತುಂಬ, they are prone for diabetes, they are prone for blood pressure, they are prone ಅಂದರೆ ಅವ್ರಿಗೆ ತುಂಬ ಬೇಗ ಇದಾಗುತ್ತೆ. ಆಮೇಲೆ ಹೃದಯಕ್ಕೆ ಸಂಬಂಧ, ಹೃದಯ ಚೆನ್ನಾಗಿರಬೇಕು ಅಂದರೆ ನಿಮಗೆ ನೀವು ನಗಬೇಕು, ಮೇಯ್ನ್ ಅಷ್ಟೇ ಅದು.
ಎಸ್, ವೆರಿ ವೆರಿ ತುಂಬ ಚೆನ್ನಾಗಿ ಹೇಳಿದ್ರಿ. ನಾನು ನನಗೆ ನೆನಪಿದೆ, ನಾವೆಲ್ಲ ಎಷ್ಟು ನಗ್ತಿದ್ವಿ ಒಂದು ಚಿಕ್ಕವರಿದ್ದಾಗ. ನನಗೆ ಈಗ ನೋಡಿದವ್ರು ಅಂತ ಅನ್ಕೋತಾರೆ ನಾನು ಅಷ್ಟೊಂದೇನು ನಗಲ್ಲ ಅಂತ, ಬಟ್ ನನಗೆ ಒಳಗಡೆ ನಂಗೆ ತುಂಬ ನಗು ಇದೆ. ಅಂದರೆ ನಂಗೆ ಕಾಮಿಡಿ ಸಿನಿಮಾಗಳು ತುಂಬ ಇಷ್ಟ. ಅಂದರೆ ಒಳ್ಳೆ ಕಾಮಿಡಿ ಇರಬೇಕು, ಡಬಾ ಕಾಮಿಡಿ ಅಲ್ಲ. ಆಮೇಲೆ ಕಾಮಿಡಿ ಮಾಡುವಂಥ ಫ್ರೆಂಡ್ಸ್ ನಂಗೆ ತುಂಬ ಇಷ್ಟ. ನಾನು ಅವ್ರ ಜೊತೆ ಯಾವಾಗಲೂ ಇರ್ತೀನಿ. ನನ್ನ ಫ್ರೆಂಡ್ ಒಬ್ಬ ಮಂಜು ಅಂತ ಇದ್ದಾರೆ. ಅವ್ರ ಜೊತೆಗಿದ್ದರೆ ನನಗೆ, ಅವ್ರ ಜೊತೆಗಿದ್ದರೆ ಅಲ್ಲ, ಅವ್ರು ನೆನೆಸ್ಕೊಂಡು ನೆನೆಸ್ಕೊಂಡು ನಗ್ತೀನಿ. ಅವ್ನು ಹಿಂಗಂದಿದ್ದ ಹಿಂಗ.
ಖಂಡಿತ, ಹೌದು
ಆಮೇಲೆ ಯಾರೋ ಒಬ್ಬರು ನೋಡಿದಾಗ ಮಂಜು ಈಗ ಇದ್ದಿದ್ರೆ ಏನು ಹೇಳ್ತಿದ್ದೆ ಇವ್ರ ಬಗ್ಗೆ ಅಂತ ಹೇಳಿ ನಾನೊಂದು ಇಮ್ಯಾಜಿನೇಷನ್ ಮಾಡ್ಕೊಂಡು ನಗು ಬರ್ತೇನೆ ನನಗೆ.
ಹೌದು ಹೌದು, ಖಂಡಿತ.
ನನ್ನ ಫ್ರೆಂಡ್ ಇನ್ನೊಬ್ಬ ಮನೋಜ್ ಅಂತ ಇದ್ದ, ಅವನು ಕೂಡ ಹಾಗೆ ನಗಿಸ್ತಿದ್ದ. ಹಾಗೆ ಲೈಫಲ್ಲಿ ಅಂಥ ಫ್ರೆಂಡ್ಸ್ ಇರ್ತಾರೆ. ನೀವು ಅವ್ರ ಜೊತೆ ಇರುವಂಥದ್ದನ್ನು ರೂಢಿ ಮಾಡ್ಕೋಬೇಕು. ಯಾಕಂದರೆ ಎಲ್ರಿಗೂ ಆ ಸೆನ್ಸ್ ಆಫ್ ಹ್ಯೂಮರ್ ಇರಲ್ಲ.
ಹೌದು,
ಸೆನ್ಸ್ ಆಫ್ ಹ್ಯೂಮರ್ ಇರೋರ ಜೊತೆಗೆ ನೀವಿದ್ದರೆ ಅಟ್ಲೀಸ್ಟ್ ನೀವು ಕೂಡ ನಗ್ತೀರಾ.
ಅವರು ಸ್ಟ್ರೆಸ್ ಬಸ್ಟರ್ಸ್ ಥರ.
ಸ್ಟ್ರೆಸ್ ಬಸ್ಟರ್ ಥರ ಅವರು.
ಹೌದು
ಅವರು ನಿಮ್ಮ ಟೆನ್ಷನ್ ನಿಮ್ಗೆ ಹೋಗ್ಬಿಡುತ್ತೆ, ನಿಮ್ಮ ಟೆನ್ಷನ್.
ಹೌದು, ನಿಜವಾಗ್ಲೂ ಅಂಥವ್ರು ಯಾರು ನಿಮ್ಮ ಒಂದು ಗುಂಪಲ್ಲಿದ್ದರೆ, ಸ್ನೇಹಿತರ ಗುಂಪಲ್ಲಿ ಖಂಡಿತ ಅವ್ರನ್ನ ಬಿಡಬೇಡಿ ನೀವು.
ಹ್ಞೂ ಹ್ಞೂ ಎಸ್ ಹ್ಞೂ
ಏನಕ್ಕೆ ಅಂದರೆ ಬಹಳ ಸುಲಭವಾಗಿ ನಿಮ್ಮ ಒತ್ತಡವನ್ನು ಕಳಕಳಕ್ಕೆ ಅವರು ನಿಮಗೆ ದಾರಿ ಮಾಡಿಕೊಡ್ತಾರೆ.
ಹ್ಞೂ ತುಂಬ ತುಂಬ ಕರೆಕ್ಟಾಗಿ ಹೇಳಿದರೆ. ಮತ್ತು ಅವ್ರ ಲೈಫ್ ಏನೆಲ್ಲ ಚೆನ್ನಾಗಿರುತ್ತೆ ಅಂತಲ್ಲ, ಅವ್ರು ಹೆಂಗಿದ್ರು ಕೂಡ ನಗ್ತಿರ್ತಾರೆ.
ಖಂಡಿತ.
ಅವ್ರಿಗೆ ಅದು ದೇವ್ರು ಕೊಟ್ಟ ವರ, ಆ ನೇಚರ್ ಕೊಟ್ಟ ವರ ಅವ್ರಿಗೆ.
ಹೌದು ಹೌದು,
ಅವ್ರ ಲೈಫಲ್ಲೂ ಸಮಸ್ಯೆ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಅವರು ಇನ್ನು ತಾವು ನಗ್ತಿರ್ತಾರೆ, ಇನ್ನೊಬ್ಬರು ನಗಿಸ್ತಿರ್ತಾರೆ. ಅಂಥ ವ್ಯಕ್ತಿಗಳನ್ನ ಮೇಡಮ್ ಹೇಳಿದಾಗೆ ನೀವು ಅವ್ರನ್ನ ಜೋಪಾನವಾಗಿ ಕಾಪಾಡ್ಬೇಕು, ನಿಮ್ಮ ಜೊತೆಗೆ ಇಟ್ಕೋಬೇಕು ಅವ್ರನ್ನ.
ಕಾಪಾಡಬೇಕು. ಹೌದು.
ಒಂದು ಇನ್ಸಿಡೆಂಟ್ ಹೇಳಿ ಮುಗಿಸ್ತೀನಿ ಮಾತನ್ನು. ನಾವು ಹೈಸ್ಕೂಲಲ್ಲಿದ್ದಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಇದ್ವಿ, ನಾವು ಬಸ್ಸಲ್ಲಿ ಹೋಗ್ತಿದ್ವಿ. ನಮ್ಮ ಊರಿಂದ ಬಸ್ಸಲ್ಲಿ ಒಂದು ಮಿನಿ ಬಸ್ ಅಂತಿತ್ತು, ದೊಡ್ಡ ಬಸ್ಸೇ ಮಿನಿ ಬಸ್ ಅಂತ ಕರಿತಿದ್ವಿ. ಆ ಬಸ್ಸಲ್ಲಿ ಹೋಗ್ತಿದ್ವಿ ನಾವು. ಡ್ರೈವರ್ಗಿಂತ ಡ್ರೈವರ್ ಪಕ್ಕದಲ್ಲೇ ಕೂತ್ಕೋತಿದ್ವಿ. ನಾನು, ನನ್ನ ಫ್ರೆಂಡ್ ದತ್ತು, ಸಂಜು, ಆಮೇಲೆ ಮನೋಜು, ಆಮೇಲೆ ಇನ್ನೊಬ್ಬ ಶಿವಾನಂದೆಲ್ಲ ನಾವು ನಗ್ತಿದ್ವಿ. ಅಂದರೆ ಹೈಸ್ಕೂಲ್ ಅಲ್ವಾ, ನಗು ಅದು ಗೊತ್ತಲ್ಲ ನಿಮಗೆ. ಎಷ್ಟು ನಗ್ತಿದ್ವಿ ಅಂದರೆ ಒಂದು ಸಲ ಡ್ರೈವರು ನಿಲ್ಲಿಸಿ ಬೈದ ನಮಗೆ, ನಂಗೆ ಡ್ರೈವಿಂಗ್ ಮಾಡೋಕ್ಕಾಗ್ತಾ ಇಲ್ಲ, ನೀವು ನಗೋ ಎಷ್ಟು ಗಲಾಟೆ ಮಾಡ್ತೀರಾ ನೀವು ಅಂತೇಳಿ.
ಹೌದು ಹೌದು,
ನಾವು ಸ್ವಲ್ಪ ಸುಮ್ಮನೆ ಮತ್ತೆ ನಗು. ಸೊ ಹಾಗೆ ಆ ಒಂದು ಖುಷಿ ಎಲ್ಲೋ ಒಂದು ಹಂತಕ್ಕೆ ಕಳ್ಕೊಂಡ್ಬಿಡ್ತೀವ ಅಂತಲೂ ಕೂಡ ಒಂದು ಅದು ಬೇಜಾರು ಕೂಡ ಆಗುತ್ತೆ. ಆ ಒಂದು ನಿಷ್ಕಲ್ಮಶವಾದ, ಮುಗ್ಧವಾದ ಒಂದು ಸ್ವಚ್ಛಂದವಾದ ಒಂದು ಮನಸ್ಥಿತಿ ಇರುತ್ತಲ್ಲ, ಬರ್ತಾ ಬರ್ತಾ ಕಳ್ಕೊತೀವಿ. ಬಟ್ ಮೇಡಮ್ ಹೇಳಿರೋ ವಿಚಾರಗಳನ್ನ ಅಳವಡಿಸ್ಕೊಂಡ್ರೆ, ಆಮೇಲೆ ಇನ್ನೊಂದು ಫೈನಲ್ ಆಗಿ ಮೇಡಮ್ ನನಗನ್ಸುತ್ತೆ, ನಾವು ಯಾವುದೇ ಆಫೀಸರ್ ಇರಲಿ, ನಾವೇನೇ ಶ್ರೀಮಂತರಾಗಿರಲಿ, ನಾವೇನೇ ಸಾಧನೆ ಮಾಡಿರಲಿ, ಫೈನಲಿ ಸಾಯೋದೇ ಅಲ್ವಾ?
ಖಂಡಿತ
ಅಲ್ವಾ? We are going to die.
S,
So ಇದರಿಂದ ಇದು ಒಂದು ಕಾರಣ ನಾವು ನಗ್ತಿರ್ಬೇಕನ್ನೋದಕ್ಕೆ ಅಲ್ವಾ?
ಖಂಡಿತ ಖಂಡಿತ
ನಾವು ಸಾಯ್ತೀವಿ ಅನ್ನೋದು ನಮ್ಗೆ ಗೊತ್ತಿದ್ರೆ ಅಟ್ಲೀಸ್ಟ್ ಸಾಯೋ ತನಕ ನಗ್ತಾ ಇರ್ಬೋದು.
ಖಂಡಿತ. ಕೆಲವು ನಮಗೆ ನಮ್ಮ ಪ್ರೊಫೆಷನಲ್ ಇದರಲ್ಲೇ ಪ್ರತಿದಿನ ನಿಮಗೆ ನಗದಕ್ಕೆ ಕಾರಣಗಳು ಹುಡ್ಕಂತ ಹೋಗ್ಬೇಕಾಗಿಲ್ಲ, ಅಥವಾ ಕಾಮಿಡಿ ಶೋಗೆ ಹೋಗಬೇಕು ಅಂತ ಏನಿಲ್ಲ.
Correct correct
day to day ಆ್ಯಕ್ಟಿವಿಟಿಗಳಲ್ಲಿ ನಿಮಗೆ ಬೇಕಾದಷ್ಟು ಹಾಸ್ಯ ಸಿಕ್ಕುತ್ತೆ ನಿಮಗೆ, ಅದನ್ನು ನಾವು ಎಂಜಾಯ್ ಮಾಡ್ತಾ ಬರ್ಬೋದು. ಒಂದು ಸಲ ನನಗೆ ಒಂದು ಈಗಲೂ ಜ್ಞಾಪಕ ಇದೆ, ಬಹಳ ಹಿಂದೆ ಒಂದು 9th ಹುಡುಗಿ ಒಬ್ಳಿದ್ಲು. ಅವ್ಳಿಗೆ ಇನ್ನೊಬ್ಬರು, ಅವಳು ಫೇಲ್ ಆಗಿಬಿಟ್ಟಿದ್ದಾಳೆ 9th. ಅದಕ್ಕೆ ಅವ್ರ ತಂದೆ ಬಂದು ಪಾಸ್ ಮಾಡಿ ಸರ್ ಅಂತ, ನಾನು ಅಲ್ಲೇ ಇದ್ದೆ ಎದುರುಗಡೆ, ಪಾಸ್ ಮಾಡಿ ಸರ್ ಪಾಸ್ ಮಾಡಿ ಅಂತ. ಅದಕ್ಕೆ ಅವರಂದ್ರೆ ಅವಳಿಗೇನು ಬರೋದೇ ಇಲ್ಲ, ಆಲ್ಫಾಬೆಟ್ಸೇ ಬರಲ್ಲ, ಆ ಇ ಇನ್ನೇ ಬರಲ್ಲ ಅವಳಿಗೆ, 10thಗೆ ನಾನು ಹೆಂಗೆ ಪಾಸ್ ಮಾಡಲಿ ಅಂತ ಅವ್ರು ಕೇಳ್ತಾಯಿದ್ರು. ಇಲ್ಲ ಸರ್ ಇಲ್ಲ ಸರ್ ಪಾಸ್ ಮಾಡಿ ಅಂತ ಅವ್ರ ತಂದೆ ಕೇಳ್ತಾಯಿದ್ರು. ಅದಕ್ಕೆ ಅವ್ರು ಅಂದರು, ಆಯ್ತಪ್ಪ ನೀವು ಏನು ಬೇಡ, ಈಗ ನಿಮ್ಮ ಸರ್ ರವಿ ಅಂತ ಅವ್ರ ಹೆಸರು, ಆ ಸರ್ ಹೆಸರು ನೀನು ಬರೆದು ಬಿಡಮ್ಮ, ನಿನ್ನ ಪಾಸ್ ಮಾಡಿಬಿಡ್ತೀನಿ ಅಂತ ಅಂದರು. ಆಯಿತು ಅಂತೇಳಿ ಅವಳು ಬರೆದ್ಲು. ಅದು ನೋಡ್ಬಿಟ್ಟು ನನ್ಗೆ ಈಗಲೂ ನಗು ಬರುತ್ತೆ, ರವಿ ಬದಲು ಕಿವಿ ಅಂತ ಬರ್ದಿದ್ಲು ಅವಳು.
okay
ನನಗೆ ಈಗಲೂ ನೆನೆಸ್ಕೊಂಡ್ರೆ ರವಿನ ಹೆಸರು ಕೇಳಿದ ತಕ್ಷಣ ನನಗೆ ಅಲ್ಲಿಗೆ ಹೊರಟೋಗ್ತೀನಿ ನಾನು, ರವಿನ ಕಿವಿ ಮಾಡ್ಬೋದಾ ಅಂತ ಅವತ್ತೇ ಗೊತ್ತಾಗಿದ್ದು ನನಗೆ.
okay
so ಈ ಥರದ್ದು ನಿಮಗೆ ಡೇ ಟು ಡೇ ಇದರಲ್ಲಿ ಪುಟ್ ಪುಟ್ಟದು ಸಣ್ಣ ಸಣ್ಣ ಪ್ರಸಂಗ. ರವಿನ ಹೆಸರು ಕೇಳಿದ್ರೆ ನನಗೆ ಯಾವಾಗಲೂ ರವಿ ಕಿವಿ ಆಗುತ್ತಲ್ಲ ಎಷ್ಟು ಅಂದರೆ, ನಮ್ಮ ನಿಜವಾಗ್ಲೂ ನಮ್ಮ ಮಕ್ಳುಗಳು ಕೆಲವರು ಎಷ್ಟರ ಮಟ್ಟಿಗಿರ್ತಾರೆ ಅನ್ನೋದು ಹಿಂಗೂ ಮಾಡ್ಬೋದಾ ಅಂತ ಗೊತ್ತಿರಲಿಲ್ಲ. ಈ ಥರ ಸಣ್ಣ ಸಣ್ಣ ಪ್ರಸಂಗಗಳಿರುತ್ತೆ.
correct.
ಇನ್ನೂ ಒಂದು ಭಾಳ ನನಗೆ ಯಾವಾಗಲೂ ನಗು ಬರೋದು, ಕ್ವೆಶನ್ ಪೇಪರ್ ಅಂತ ನಾವು ಏನಾದ್ರು ಸೆಟ್ ಮಾಡೋಕ್ಕೆ ಬಂದರೆ ನನಗೆ ಅದೊಂದು ಪ್ರಸಂಗ ನೆನಪು ಬರುತ್ತೆ. ಬ್ಯಾಂಗ್ಳೂರು ಯೂನಿವರ್ಸಿಟಿಗೆ ಒಂದ್ಸಲ ನಾನು ಅದು ಎಕ್ಸ್ಟರ್ನಲ್ ಎಕ್ಸಾಮಿನರಾಗಿ ಹೋಗಿದ್ದೆ ಕ್ವೆಶನ್ ಪೇಪರ್ ಸೆಟ್ಟಿಂಗ್ ಮಾಡ್ಬೇಕಾರೆ. ಅವ್ರು ಹೇಳಿದ್ರು, ಮೊದಲೆಲ್ಲ ನಾವು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕ್ವೆಶನ್ ಪೇಪರ್ಸ್ನ ನಾವು ಪ್ರಿಂಟ್ ಮಾಡ್ತಾಯಿದ್ವು. ಇವಾಗ ಒಂದು ಪ್ರಸಂಗ ಆಯಿತು, ಅದಾದಮೇಲೆ ನಾವು ಕನ್ನಡದಲ್ಲಿ ಮಾಡ್ತಾ ಇಲ್ಲ, ನಾವು ಬರೀ ಇಂಗ್ಲೀಷಲ್ಲಿ ಮಾತ್ರ ಮಾಡ್ತೀವಿ, ಬಹಳ ದೊಡ್ಡ ಅಧ್ವಾನ ಆಗೋಗಿತ್ತು ಅಂತ. ಏನಂತ ಅಂದರೆ ಅವರು ಒಂದು ಇಮ್ಯುನಾಲಜಿ, ಅದು MSc ಹೈಯರ್ ಇದಕ್ಕೆ, ಹೈಯರ್ ಎಜುಕೇಷನಲ್ಲಿ.
ಯಾವ MSc. ಹಾಂ,
ಮೊದಲು ಅದೇನೆಂದರೆ ಇಂಗ್ಲೀಷನ್ನ ಕೊಟ್ಟಿರ್ತಾರಲ್ಲ, ಅದನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿಕೊಡ್ತಾರೆ. ಸೊ ಕ್ವೆಶನ್ ಪೇಪರ್ ಪ್ರಿಂಟಾಗಿ ಬಂತಂತೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಅದನ್ನು ನೋಡಿ ಹುಡುಗರುಗಳು ನಗ್ತಾ ಇದ್ದಾರಂತೆ. ಏನಾಗಿದೆ ಅಂದರೆ ದೊಡ್ಡ ಒಂದು ಅವಾಂತರ ಆಗೋಗ್ಬಿಟ್ಟಿದೆ. ಅದು ತರ್ಜುಮೆ ಮಾಡಿರ್ತಾರಲ್ಲ, ಟ್ರಾನ್ಸ್ಲೇಷನ್ ಮಾಡಿರ್ತಾರಲ್ಲ, ಅದರಲ್ಲಿ ಒಂದು ಕ್ವೆಶನ್ ಇಂಗ್ಲೀಷಲ್ಲಿ ಇದ್ದಿದ್ದು, "Write an essay about antibodies" ಅಂತ ಏನೋ ಒಂದು ಕೊಟ್ಟಿದ್ದಾರೆ. ಆ್ಯಂಟಿಬಾಡಿಗಳ ಬಗ್ಗೆ ಒಂದು ಇದನ್ನು ಬರೀರಿ ಅಂತ. ಅದು ಇವರು ಟ್ರಾನ್ಸ್ಲೇಷನ್ ಅವ್ರಿಗೆ ಕೊಟ್ಟಿದ್ದಾರಲ್ಲ, ಅವರು ಏನು ಮಾಡಿದ್ದಾರೆ ಅಂತಂದರೆ, ಚಿಕ್ಕಮ್ಮನ ಒಳಕುಪ್ಪಸದ ಬಗ್ಗೆ ಒಂದು ಪ್ರಬಂಧ ಬರೆಯಿರಿ.
ಓ ಮೈ ಗಾಡ್,
ಆಂಟಿಬಾಡಿ ಅಂತ ಅನ್ಕೊಂಬಿಟ್ಟಿದ್ದಾರೆ ಅವರು. ಆ್ಯಂಟಿಬಾಡಿಗೆ ಇದು ಪ್ರಿಂಟ್ ಆಗಿ ಬಂದಿರೋದು, ಇದು ಸುಮ್ಮನೆ ಹುಟ್ಟಿಸ್ಕೊಂಡಿರೋದಲ್ಲ. ಕ್ವೆಶನ್ ಪೇಪರಲ್ಲಿ ಪ್ರಿಂಟ್ ಆಗಿ ಇಂಗ್ಲೀಷಲ್ಲಿ ಆ್ಯಂಟಿಬಾಡಿ ಇದೆ, ಇಲ್ಲಿ ಚಿಕ್ಕಮ್ಮನ ಒಳಕುಪ್ಪಸ ಅಂತ ಇದೆ. ಇದು ಪ್ರಿಂಟ್ ಆಗಿ ಕ್ವೆಶನ್ ಪೇಪರು ಡಿಸ್ಟ್ರಿಬ್ಯೂಟ್ ಆಗಿ, ಅದು ಭಾಳ ಹಿಂದೆ ಅಂತೆ.
ಯಾವ ವರ್ಷ ಇದಾಗಿದ್ದು?
ಅದಾದ ಮೇಲೆ ಸ್ಟ್ರಿಕ್ಟಾಗಿ ನೀವು ಕನ್ನಡಕ್ಕೆ ಅದನ್ನು ಮಾಡಲೇಬೇಡಿ, ಬರೀ ಇಂಗ್ಲೀಷಲ್ಲಿ ಮಾತ್ರ ಪ್ರಿಂಟ್ ಮಾಡಿಕೊಡಿ ಅಂತ. ಅಂದರೆ ಡೇ ಟು ಡೇ ಈಗಲೂ ನನಗೆ ಅದನ್ನ ನೆನೆಸ್ಕೊಂಡ್ರೆ ನಗು ಬರುತ್ತೆ. ಅಂದರೆ ಅಷ್ಟೆಲ್ಲ ನಮ್ಮಲ್ಲಿ ಒಂದು ಸಣ್ಣ ಸಣ್ಣ ವಿಚಾರಗಳಿಗೆ ಯಾವ ರೀತಿ ನಾವು ಹಾಸ್ಯನ ಅದರಲ್ಲಿ ನೋಡಬಹುದು ಅಂತೇಳಿ.
ನಿಜ ನಿಜ ನಿಜ,
ಹಾಗಾಗಿ ಪ್ರತಿದಿನ ಸಂತೋಷ ಪಡೋಕ್ಕೆ ಬೇರೆ ಏನೂ ಬೇಕಾಗಿಲ್ಲ. ನಮ್ಮ ಸುತ್ತಮುತ್ತ ನಡೆಯೋ ಪ್ರಸಂಗಗಳನ್ನೇ ನಾವು ನೋಡ್ಕೊಂಡು ಅದನ್ನು ಖುಷಿಪಟ್ಟು ಅದನ್ನ ಅಲ್ಲೇ ಬಿಟ್ಬಿಡ್ಬೇಕು. ಅದನ್ನ ತುಂಬ ಸೀರಿಯಸ್ ಆಗಿ ತಗೊಂಡೋಗ್ಬಾರ್ದು.
ವೆರಿ ಟ್ರೂ, ವೆರಿ ಟ್ರೂ. ಸೊ ಹಾಗೆ, ಬಟ್ ಅವರು ಟ್ರಾನ್ಸ್ಲೇಷನ್ ಮಾಡಿದ್ರಿಗೆ ಒಂದು ಪ್ರಶಸ್ತಿ ಏನಾದರೂ ಕೊಡಬೇಕಾಗಿತ್ತು.
ಖಂಡಿತ. ಅದು ಯಾರು ಅಂತ ರಿವೀಲ್ ಆಗಿಲ್ಲ. ಅದೇನೋ ಆಮೇಲೆ ಎನ್ಕ್ವೈರಿ ಎಲ್ಲ ಆಗಿದೆ. ಅವ್ರು ಏನು ಮಾಡಿದ್ದಾರೆ, ಯಾರೋ ಕನ್ನಡ ಪಂಡಿತರಿಗೋ ಯಾರಿಗೋ ತರ್ಜುಮೆ ಮಾಡೋಕೆ ಕೊಟ್ಟಿದ್ದಾರೆ ಅನ್ಸುತ್ತೆ. ಅವರು ಅದೇನು ಅನ್ಕೊಂಡ್ರು. So it has happened, but ಆಗಿತ್ತದು ಒಂದ್ಸಲ.
S S S so ನಗ್ತಾ ಇರಿ, ಮುಗುಳ್ ನಗ್ತಾ ಇರಿ, ಖುಷಿಯಿಂದ ಇರಿ. ಖುಷಿಯಿಂದ ಇರಕ್ಕೆ ಬೇಕಾಗಿರುವಂಥ ಎಲ್ಲ ಸಲಕರಣೆಗಳನ್ನ, ಅಂದರೆ ಅಟ್ಮಾಸ್ಫಿಯರ್ನ ಅದೇ ಥರ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಇದನ್ನು ಹೇಳಿರುವಂಥ Dr. Malini Suttur ಅವ್ರಿಗೆ, madam, thank you very much.
ನಮಸ್ತೆ.
Thank you. So ಸ್ನೇಹಿತರೆ, ಇದು ನಗುವಿನ ಬಗ್ಗೆ ಮಾತಾಡಿದ್ವಿ. ನಿಮ್ಮ ಜೀವನದಲ್ಲಿ ನಗುವಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನೀವು ಹೇಗೆ ಏನು how you enjoy your life, ಅದ್ರ ಬಗ್ಗೆ ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.